ಎಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳೋಕ್ಕೆ ನಾನು ತುಂಬ ಖುಷಿ ಪಡ್ತೀನಿ. ಇವತ್ತು ನಾನೊಂದು ರೆಸಿಪಿ ಯಮ್ಮಿಯಾಗಿರೋ, ಸ್ವಾದಿಷ್ಟವಾಗಿರೋ, ಹೆಲ್ದಿಯಾಗಿರೋ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಮಕ್ಕಳಿಗಂತೂ ಇದು ತುಂಬ ಪಂಚಪ್ರಾಣ ಅಂತ ಹೇಳ್ತೀನಿ. ಸ್ಕೂಲ್ಗೆ ಹೋಗೋ ಮತ್ತು ಕಾಲೇಜ್ಗೆ ಹೋಗೋ ಒಂದು ಮಕ್ಕಳಿದ್ದರೆ ಅವ್ರಿಗೆ ತುಂಬ ಇಷ್ಟವಾಗಿರೋ ಒಂದು snacks ಅಂತ ಹೇಳ್ಬೋದು. ಸಾಯಂಕಾಲ ಈವ್ನಿಂಗ್ ಟೈಮ್ಗೆ ಇಲ್ಲ ಮಾರ್ನಿಂಗ್ ಟೈಮ್ ಕೂಡ ನೀವು ಮಾಡಬಹುದು. ಯಾವ ಟೈಮ್ ಆದರೂ ಮಕ್ಕಳಿಗೆ ಮಾತ್ರ ಇದು ಪಂಚಪ್ರಾಣ. ಹೊರಗಡೆ ಹೋಟ್ಲಲ್ಲಿ ತುಂಬ ಕಾಸ್ಟ್ಲಿ ಆಗುತ್ತೆ ಮತ್ತು ಒಂದೊಂದು ಎಕ್ಸ್ಟ್ರಾ ಪಾವ್ಗೂ ನಾವು ಎಕ್ಸ್ಟ್ರಾ ಪೇ ಮಾಡಬೇಕಾಗತ್ತೆ. ಅದೇ ಮನೆಯಲ್ಲಿ ಮಾಡಿಕೊಂಡಾಗ ಹೆಲ್ತೂ ಚೆನ್ನಾಗಿರುತ್ತೆ, ಮಕ್ಕಳು ಇಷ್ಟಪಟ್ಟು ಖುಷಿಯಾಗಿ ಎಷ್ಟು ಬೇಕಾದಷ್ಟು ತಿನ್ಬೋದು. ಇದು pavbhaji ನಾನು ಮಾಡ್ತಾಯಿರೋ ರೆಸಿಪಿ. ಇವತ್ತು pavbhaji ಮಾಡ್ತಾಯಿದ್ದೀನಿ. ಯಾವುದೇ ಒಂದು ಆರ್ಟಿಫಿಷಿಯಲ್ ಕಲರ್ ಆಗಲಿ ಮತ್ತೇನಾದರೂ ಆರ್ಟಿಫಿಷಿಯಲ್ಲು ಮತ್ತು ಇಂಗ್ರೀಡಿಯೆಂಟ್ ಆಗಲಿ ಇದರಲ್ಲಿ ನಾನು ಏನೇನು ಸೇರಿಸಿಲ್ಲ. ಟೇಸ್ಟ್ ಅಂತೂ ಎಷ್ಟು ಅತ್ಯದ್ಭುತವಾಗಿತ್ತು ಅಂದರೆ ಹೋಟ್ಲಿಗೆ ಹೋಗೋಕ್ಕೆ ಖಂಡಿತವಾಗ್ಲೂ ಇಷ್ಟ ಆಗಲ್ಲ, ಯಾವ ರೆಸ್ಟೋರೆಂಟಲ್ಲೂ ತಿನ್ನೋಕ್ಕೆ ಇಷ್ಟ ಆಗಲ್ಲ. ಈ ಒಂದು ಸ್ವಾದಿಷ್ಟವಾಗಿರೋ ನಮ್ಮ ಕೈಯಾರೆ ನಾವು ಕೈ ರುಚಿನ ಮಾಡಿದಾಗ ಮನೆಯಲ್ಲಿರೋ ಮಕ್ಕಳಿಗೂ ನಮಗೂ ತುಂಬ ಇಷ್ಟ ಆಗುತ್ತೆ. ಖಂಡಿತವಾಗ್ಲೂ ನಾನು ನಿಜಾನೇ ಹೇಳ್ತಾ ಇದ್ದೀನಿ ಮತ್ತು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, pavbhaji ಪಾವ್ನು ಎಷ್ಟು ಯಮ್ಮಿಯಾಗಿದೆ. ಹಾಗೆಯೇ ಈ ಬಾಜಿ ಏನು ಮಾಡಿದ್ದೀನಲ್ಲ, ಎಲ್ಲ ತರಕಾರಿ ಹಾಕಿ ನಾವು ಒಂದು ಬಾಜಿ ಮಾಡ್ತೀವಿ. ಕಲರ್ ನೋಡಿ ಹೇಗೆ ಕಾಣಿಸ್ತಾ ಇದೆ. ಈ ಕಲರ್ಗೆ ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಬಳಸಿದ್ದೀನಿ ತರಕಾರಿಗಳ್ನ ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಹೋಗ್ತೀನಿ. ಯಮ್ಮಿಯಾಗಿರೋ ರೆಸಿಪಿ ಅಂದರೆ ಅಷ್ಟು ಚೆನ್ನಾಗಿತ್ತು ಇವತ್ತಿನ ಈ ರೆಸಿಪಿ pavbhaji ಅಂತ ಹೇಳ್ತೀನಿ. ಸಾಯಂಕಾಲ ಒಂದು 4 ಗಂಟೆಗೆ ಮತ್ತು ಮಕ್ಕಳು ಸ್ಕೂಲಿಂದ ಬರ್ತಾರಲ್ವ 3:30 4 ಗಂಟೆಗೆ, ಆ ಟೈಮಲ್ಲಿ ಮಕ್ಕಳಿಗೆ ಏನಾದರೂ snacks ತಿನ್ಬೇಕನ್ಸುತ್ತೆ. ಆವಾಗ ಅವ್ರು ಬರೋ ಟೈಮ್ಗೆ ಸರಿಯಾಗಿ ಬಿಸಿ ಬಿಸಿಯಾಗಿ ನಾವು ಅವ್ರಿಗೆ, ಅವ್ರು ಇನ್ನೇನು ಬರ್ತಾರೆ ಅನ್ನೋ ಅಷ್ಟೊತ್ತಿಗೆ ಅವ್ರಿಗೆ ಬಿಸಿ ಬಿಸಿಯಾಗಿ ಪಾವನ್ನ ತವಾ ಮೇಲೆ ಸ್ವಲ್ಪ ಬಿಸಿ ಮಾಡಿ ಇದನ್ನು ರೆಡಿ ಮಾಡಿ ಕೊಟ್ಬಿಟ್ರೆ ಸಾಕು, ಹೊಟ್ಟೆ ತುಂಬ ತಿಂತಾರೆ ಮಕ್ಕಳು ಮತ್ತು ಅಷ್ಟೇ ಖುಷಿ ಆಗುತ್ತೆ ಅವ್ರಿಗೆ ಅಂತ ಹೇಳ್ತೀನಿ. ನಮಗೂ ಅಷ್ಟೇ, ಮಾಡಿದವ್ರಿಗೂ ಮಕ್ಕಳು ತಿಂದರೆ ಅಷ್ಟೇ ಖುಷಿ ಆಗುತ್ತೆ ಅಂತ ಹೇಳ್ತೀನಿ. ಸೊ pavbhajiಗೆ ಏನೇನೆಲ್ಲ ತರಕಾರಿಗಳನ್ನ ನಾನು ಬಳಸಿದ್ದೀನಿ ಅಂದರೆ ಬೀಟ್ರೂಟು, ಆಲೂಗಡ್ಡೆ, ಕ್ಯಾರೆಟು ಮತ್ತು ಹಸಿ ಬಟಾಣಿ. ಫ್ರೆಶ್ಶಾಗಿರೋ ಹಸಿ ಬಟಾಣಿ ಇದ್ದರೆ ತುಂಬ ಟೇಸ್ಟ್ ಕೊಡುತ್ತೆ. ನೋಡಿ, 2 ಆಲೂಗಡ್ಡೆ ತೊಗೊಂಡಿದ್ದೀನಿ, 2 ಹುಳಿ ಟೊಮೊಟೊ, 1 ಫಾರಮ್ ಟೊಮೊಟೊ, ಅರ್ಧ ಬೀಟ್ರೂಟು ಮತ್ತು ಸ್ವಲ್ಪ ಗೋಬಿ, ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು, ಒಂದು ಮೀಡಿಯಮ್ ಈರುಳ್ಳಿ, ಇನ್ನೊಂದು ಚಿಕ್ಕ ಈರುಳ್ಳಿ ಫ್ರೈ ಮಾಡೋದಕ್ಕೆ ಬೇಕಾಗುತ್ತೆ. ಸೊ ಈ ಇಷ್ಟು ಇಂಗ್ರೀಡಿಯೆಂಟು ಎಷ್ಟು ಜನಕ್ಕೆ ಸಾಕಾಗುತ್ತೆ ಅಂದರೆ ಒಂದು 3 ಜನಕ್ಕೆ ಆರಾಮ್ಸೆ ಹೊಟ್ಟೆ ತುಂಬ ಎರಡೆರಡು ಸಾರಿ ಬಡಿಸ್ಕೊಂಡು ಕೂಡ ತಿಂದರೂ ಸಾಕಾಗುವಷ್ಟು ಆಗುತ್ತೆ ಅಂತ ಹೇಳ್ತೀನಿ.
ಈ ರೆಸಿಪಿನ ಖಂಡಿತವಾಗ್ಲೂ ಒಂದು ಸಾರಿ ಟ್ರೈ ಮಾಡಿ. ತುಂಬ ಸುಲಭ, ಅಷ್ಟೊಂದೇನು ಕಷ್ಟನೇ ಇಲ್ಲ ಇದರಲ್ಲಿ. ಅಷ್ಟೊಂದು ಮಸಾಲೆ ಹುರಿಬೇಕು, ರುಬ್ಬಬೇಕು ಅನ್ನೋ ಥರನೇ ಇಲ್ಲ, ಯಾವುದೂ ಇಲ್ಲ. ಇದಕ್ಕೆ pavbhaji ಮಸಾಲ ಮತ್ತು ಇನ್ನೊಂದು ಚಿಲ್ಲಿ ಪೌಡರ್ ಬೇಕಾಗುತ್ತೆ, ಅರಿಶಿನ ಬೇಕಾಗುತ್ತೆ. ಅಷ್ಟು ಬಿಟ್ಟರೆ ಎಂಥದ್ದು ನಿಮಗೆ ಮತ್ತೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಕಾಗಲ್ಲ. ಸ್ವಲ್ಪ ಕಸೂರಿ ಮೇಥಿ, ಅದ್ರ ಜೊತೆಗೆ ಬಟರ್ ಅಂತೂ ಸಾಕಷ್ಟು ಬಟರ್ ಬೇಕಾಗುತ್ತೆ. ಎಷ್ಟು ಚೆನ್ನಾಗಿ ಬೆಣ್ಣೆ ಇರುತ್ತೋ ಅಷ್ಟು ರುಚಿಯಾಗಿರುತ್ತೆ pavbhaji ಅಂತ ಹೇಳ್ತೀನಿ. ನಾನು ಗೋಬಿನ ಒಂದು ಸಾರಿ ಡಬಲ್ ಬಾಯ್ಲ್ ಮಾಡ್ಕೊಂಡಿದ್ದೀನಿ. 2 ಸಾರಿ ಅದನ್ನು ಬಿಸಿ ನೀರಲ್ಲಿ ಹಾಕಿ ಎಲ್ಲ ವರ್ಮ್ಸ್ ಇದ್ದರೆ ಹೊರಟೋಗ್ಲಿ ಅಂತ. ನೋಡಿ, ಈರುಳ್ಳಿ ತಗೊಂಡಿದ್ದೀನಿ, ಇದು ಈರುಳ್ಳಿ, ಅದು ಈರುಳ್ಳಿ, ಇದು ಆಲೂಗಡ್ಡೆ, ಟೊಮೊಟೊ ಮತ್ತು ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ ಅಷ್ಟೇ. ಸೊ ಹೇಳಿದ್ನಲ್ವ, 3 ಜನಕ್ಕೆ ಆರಾಮಾಗಿ 2 ಸಾರಿ ಬಡಿಸ್ಕೊಂಡು ತಿನ್ಬೋದು, ಅಷ್ಟು ಕ್ವಾಂಟಿಟಿನಲ್ಲಾಗುತ್ತೆ. ಮತ್ತು ಕಲರ್ ಬೀಟ್ರೂಟ್ಗೆ, ಕಲರ್ಗೆ ಬೀಟ್ರೂಟ್ ಕೂಡ, ಮತ್ತು ಟೇಸ್ಟು ತುಂಬ ರುಚಿಯಾಗಿರುತ್ತೆ ಬೀಟ್ರೂಟು ಕ್ಯಾರೆಟು ಹಾಕೋದ್ರಿಂದ ಅಂತ ಹೇಳ್ತೀನಿ. ಇದೊಂದು ಸಾರಿ ಬಾಯ್ಲ್ ಆಗಿಬಿಡಲಿ. ಬಾಯ್ಲ್ ಆದಮೇಲೆ ನಾನು ಇದನ್ನು ಹಾಗೆಯೇ ಮೇಲ್ಗಡೆಯಿಂದ ಗೋಬಿಗಳ್ನ ಎತ್ಕೊತೀನಿ ಅಂತ ಹೇಳ್ತೀನಿ. ಇವಾಗ ಇಲ್ಲಿ ಒಂದು ಕುಕ್ಕರ್ನ ಇಟ್ಟಿದ್ದೀನಿ. ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಹಾಗೆ ಮತ್ತು ಬೆಣ್ಣೆ ಡೈರೆಕ್ಟಾಗಿ ಹಾಕಿದ್ರೆ ಅದು ಸುಟ್ಟುಬಿಡುತ್ತೆ, ಟೇಸ್ಟ್ ಚೆನ್ನಾಗಿರಲ್ಲ. ಆಮೇಲೆ pavbhajiಗೆ ಫಸ್ಟು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಆಮೇಲೆ ಬಟರ್ನ ಹಾಕಿದ್ದೀನಿ. ಬಟರ್ ಯಾವುದು ಅಂದರೆ ಅನ್ಸಾಲ್ಟೆಡ್ ಬಟರ್ ಹಾಕಿದ್ದೀನಿ. ನೀವು ಸಾಲ್ಟೆಡ್ ಬಟರ್ ತೊಗೊಂಡ್ರೆ ಇದರಲ್ಲಿ ಈ ತರಕಾರಿ ಅಂದರೆ ಈ ಬಾಜಿಗೆ ಹಾಕುವಾಗ ಉಪ್ಪನ್ನ ಸ್ವಲ್ಪ ನೋಡಿ ಹಾಕಬೇಕಾಗತ್ತೆ. ಮತ್ತು ಸ್ವಲ್ಪ ಜೀರಿಗೆ ಹಾಕಿದ್ದೀನಿ. ಇವಾಗ ಜೀರಿಗೆ ಸ್ವಲ್ಪ ಫ್ರೈ ಆಗ್ತಾನೆ ನಾನು ಈರುಳ್ಳಿ ಏನು ಉದ್ದ ಉದ್ದ ಈ ಥರ ಸ್ಲೈಸ್ ಮಾಡಿದ್ದೆ, ಒಂದು ಮೀಡಿಯಮ್ ಸೈಜ್ದು, ಸ್ವಲ್ಪ ದೊಡ್ಡ ಸೈಜ್ದೆ ಅಂತ ಹೇಳ್ತೀನಿ. ಚೆನ್ನಾಗಿ ನಾವು ಇವಾಗ ಈ ಬೆಣ್ಣೆನಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಬೆಣ್ಣೆನೂ ಅಷ್ಟೇ ಒಂದು 200 ಇಲ್ಲ 150 ಗ್ರಾಮ್ಸ್ ಅಷ್ಟು ಬೆಣ್ಣೆ ಬೇಕಾಗುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಮನೆಯಲ್ಲೇ ನೀವು ಬೆಳ್ಳುಳ್ಳಿ ಶುಂಠಿನ ಜಜ್ಜಿಬಿಟ್ಟು ಕಲ್ಲಲ್ಲಿ ಜಜ್ಜಿ ಅದಕ್ಕೆ ಹಾಕಿದ್ರೆ, ಒಗ್ಗರಣೆಗೆ ಹಾಕಿದ್ರೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಮತ್ತು ಅದ್ರ ಜೊತೆಗೆ 2 ಹುಳಿ ಟೊಮೊಟೊ ಮತ್ತು 1 ಆಪಲ್ ಟೊಮೊಟೊ ಸಣ್ಣ ಸಣ್ಣದು ಹಾಕಿದ್ದೀನಿ. ಇದನ್ನು ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಟೊಮೊಟೊ ಮ್ಯಾಶ್ ಆಗಬೇಕು, ಚೆನ್ನಾಗಿ ಪೇಸ್ಟ್ ಥರ ಆಗಬೇಕು. ಅಲ್ಲಿವರೆಗೂ ನಾವು ಚೆನ್ನಾಗಿ ಅದನ್ನು ಫ್ರೈ ಮಾಡಬೇಕು ಬೆಣ್ಣೆಯಲ್ಲಿ. ಅದಕ್ಕೋಸ್ಕರ ನಾನು ಸ್ವಲ್ಪ ಉಪ್ಪು ಕೂಡ ಹಾಕ್ತೀನಿ. ಇವಾಗ ಸ್ವಲ್ಪ ಇಂಗು ಕೂಡ ನಾನು ಇದರಲ್ಲಿಗೆ ಬಳಸಿದ್ದೀನಿ, ಒಂದು ಅರ್ಧ ಟೀ ಸ್ಪೂನಷ್ಟು ಇಂಗು ಕೂಡ ಹಾಕಿದ್ದೀನಿ. ಇದ್ರ ಜೊತೆಗೆ ಇವಾಗ ಕಲ್ಲುಪ್ಪು, ತರಕಾರಿಗೆಲ್ಲ ಎಷ್ಟು ಬೇಕಾಗುತ್ತೋ ಸೊ ಇವಾಗಲೇ ನಾನು ಒಟ್ಟಿಗೆ ಕಲ್ಲುಪ್ಪನ್ನ ಹಾಕ್ತಾಯಿದ್ದೀನಿ. ಒಂದು 1 ಟೀ ಸ್ಪೂನಷ್ಟು ಬೇಕಾಗುತ್ತೆ. ಇವಾಗ ಒಂದು 2 ನಿಮಿಷ ಮುಚ್ಚಿಡ್ತೀನಿ. ಏನಕ್ಕೆ ಅಂದರೆ ಟೊಮೊಟೊ ಎಲ್ಲ ಮೆತ್ತಗಾಗುತ್ತೆ ಉಪ್ಪಲ್ಲಿ ಸೇರಿಕೊಂಡು. ಮತ್ತು ಆವಾಗ ಇನ್ನೊಂದು ಸಾರಿ ನಾವು ಮ್ಯಾಶ್ ಮಾಡಿಬಿಟ್ರೆ ಆಮೇಲೆ ನಾವು ಮಿಕ್ಕಿರೋ ತರಕಾರಿಗಳ್ನ ನಾವು ಇದಕ್ಕೆ ಸೇರಿಸ್ಬೇಕಾಗುತ್ತೆ.
ನೋಡಿ, ಇವಾಗ ಕ್ಯಾರೆಟ್ ಹಾಕ್ತಾಯಿದ್ದೀನಿ. ತರಕಾರಿನ ಅಷ್ಟೇ ನೀವು ತುಂಬ ಚಿಕ್ಕ ಚಿಕ್ಕದಾಗೇನು ಕಟ್ ಮಾಡೋದು ಬೇಕಾಗಿಲ್ಲ. ಈ ಪನ್ನೀರ್ ಕ್ಯೂಬ್ಸ್ ಇರುತ್ತಲ್ಲ, ಆ ಸೈಜ್ಗೆ ನೀವು ಎಲ್ಲ ತರಕಾರಿನ ಕಟ್ ಮಾಡಿಕೊಂಡ್ರೆ ಸಾಕು. ಇದನ್ನು ಹೇಗಿದ್ರೂ ಕುಕ್ಕರಲ್ಲಿ ಒಂದು 3ರಿಂದ 4 ವಿಸಿಲ್ ಮಾಡೋದ್ರಿಂದ ತರಕಾರಿ ಎಲ್ಲ ಮ್ಯಾಶ್ ಆಗುತ್ತೆ. ಮತ್ತು ನಾವು ಆಮೇಲೆ ಮ್ಯಾಶರ್ ತೊಗೊಂಡು, ಪೊಟ್ಯಾಟೊ ಮ್ಯಾಶರ್ ಇರುತ್ತಲ್ಲ, ಅದರಿಂದ ಮತ್ತೆ ಎಲ್ಲ ತರಕಾರಿನ ತುಂಬ ನುಣ್ಣಗೆ ನಾವು ಇದನ್ನು ಮ್ಯಾಶ್ ಮಾಡಬೇಕಾಗುತ್ತೆ, ಅದಕ್ಕೋಸ್ಕರ. ಆಮೇಲೆ ಗೋಬಿನೂ ಅಷ್ಟೇ, ನಾನು ಅರಿಶಿನ ಮತ್ತು ಉಪ್ಪು ನೀರಲ್ಲಿ ಬಾಯ್ಲ್ ಮಾಡಿ ತೆಗ್ದಿದ್ದೀನಲ್ವ, ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇವಾಗ ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇಲ್ಲಿ ಚಿಲ್ಲಿ ಪೌಡ್ರು ಒಂದು 2 ಟೀ ಸ್ಪೂನಷ್ಟು ಹಾಕ್ತಾನೆ, 2ರಿಂದ 3 ಟೀ ಸ್ಪೂನ್ ಕೂಡ ನೀವು ಹಾಕ್ಬೋದು. ಚಿಲ್ಲಿ ಪೌಡ್ರನ್ನೂ ಅಷ್ಟೇ, ನಾನು ಕಲರ್ಗೋಸ್ಕರ ಬ್ಯಾಡಗಿ ಚಿಲ್ಲಿ ಪೌಡ್ರ್ ಮನೆಯಲ್ಲೇ ಮಾಡಿರೋದನ್ನು ಇದಕ್ಕೆ ಹಾಕಿದ್ದೀನಿ. ಅದಕ್ಕೋಸ್ಕರನೇ ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಮತ್ತು ಕಲರ್ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಟೇಸ್ಟಲ್ಲಿ ತುಂಬ ಒಂದು ರುಚಿಯಾಗಿರುತ್ತೆ ಅಂತ ಹೇಳ್ತೀನಿ. ಆಮೇಲೆ ಇವಾಗ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿದ್ದೀನಿ. ಇದೇನಪ್ಪ ಬರೀ ಚಿಲ್ಲಿ ಪೌಡ್ರ್ ಅಷ್ಟೇ ಹಾಕಿದ್ರು ಅಂತ ಅಂದ್ಕೋಬೇಡಿ. ಆಮೇಲೆ ನಾನು ಏನಾದರೂ pavbhaji ಮಸಾಲ ಆಮೇಲೆ ಆ್ಯಡ್ ಮಾಡ್ತೀನಿ. ಇವಾಗ ಇಷ್ಟು ಮಾತ್ರ ಉಪ್ಪು, ಖಾರ ಮತ್ತು ತರಕಾರಿಗಳ್ನ ಹಾಕಿ ಚೆನ್ನಾಗಿ ಬೇಯಿಸಿದಾದಮೇಲೆ 3 ವಿಸಿಲ್ ಆದಮೇಲೆ ನಾನು ಕುಕ್ಕರ್ ವಿಸಿಲ್ನ ತೆಗೆದು ಇವಾಗ ಅದು ತಣ್ಣಗಾದಮೇಲೆ ಇವಾಗ ಮತ್ತೆ ಮ್ಯಾಶ್ ಮಾಡಿದ್ದೀನಿ ನೀಟಾಗಿ. ನೋಡಿ, ಪೊಟ್ಯಾಟೊ ಮ್ಯಾಶರ್ ಇರುತ್ತಲ್ಲ, ಎಲ್ಲ ತರಕಾರಿಗಳು ನೀಟಾಗಿ ಮ್ಯಾಶ್ ಆಗಬೇಕು. ಆಮೇಲೆ ಇನ್ನೊಂದೇನೆಂದರೆ ಇದಕ್ಕೆ ಎಷ್ಟು ಹಿಡಿಸುತ್ತೋ ಅಷ್ಟೇ ನಾವು ತರಕಾರಿ ಎಷ್ಟು ಹಿಡಿಸುತ್ತೋ ಅಷ್ಟೇ ನೀರು ಹಾಕಬೇಕು. ತುಂಬ ಒಳ್ಳೆ ರಸಂ ಥರ ಸಾರು ಥರ ನಾವು ಜಾಸ್ತಿ ನೀರು ಸುರಿಬಾರ್ದು ಒಟ್ಟಿಗೆ. ಸೊ ಫಸ್ಟು ಅರ್ಧ ನೀರು, ಸ್ವಲ್ಪನೇ ನೀರು ಹಾಕಬೇಕು. ಆಮೇಲೆ ಬೇಕಾದರೆ ತುಂಬ ಗಟ್ಟಿಯಾಗಿದೆ ಅಂದಾಗ ಕುದೀತಾ ಇರೋ ಒಂದು ಗ್ಲಾಸ್ ನೀರನ್ನು ಬೇಕು ಅಂದರೆ ನಾವು ಆ್ಯಡ್ ಮಾಡ್ಬೋದು. ಸೊ ತಣ್ಣೀರನ್ನ ಯಾವುದೇ ಕಾರಣಕ್ಕೂ ಇದಕ್ಕೆ ಹಾಕಬಾರ್ದು, ಟೇಸ್ಟ್ ಎಲ್ಲ ಕೆಟ್ಟೋಗುತ್ತೆ ಅಂತ. ಇವಾಗ ಕಡ್ಗೋಲ್ನಿಂದ ಅಷ್ಟನ್ನು ಸ್ವಲ್ಪ ನಾನು ಚೆನ್ನಾಗಿ ಇನ್ನೂ ಮ್ಯಾಶ್ ಆಗಬೇಕು ಅಂದ್ಬಿಟ್ಟು ಈ ಥರ ಮ್ಯಾಶ್ ಮಾಡ್ತಾಯಿದ್ದೀನಿ. ನೋಡಿ, ಬೀಟ್ರೂಟು ಮತ್ತು ಬ್ಯಾಡಗಿ ಚಿಲ್ಲಿ ಪೌಡ್ರ್ ಹಾಕಿರೋದ್ರಿಂದ ಎಷ್ಟು ಚೆನ್ನಾಗಿ ಒಳ್ಳೆ ಗುಡ್ ಕಲರ್ ಬಂದಿದೆ ಅಂದರೆ ನೋಡೋಕ್ಕೆ ಒಂದು ಚೆನ್ನಾಗಿ ಕಾಣಿಸುತ್ತೆ, ಟೇಸ್ಟು ಮತ್ತು ಅಷ್ಟೇ ಅದ್ಭುತವಾಗಿತ್ತು ಅಂತ ಹೇಳ್ತೀನಿ. ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತೀನಿ. ಇವಾಗ ಇಲ್ಲಿ ಸಣ್ಣ ಪ್ಯಾನ್ ಇಟ್ಕೊಂಡಿದ್ದೀನಿ. ಒಂದು 2 ಸ್ಪೂನಷ್ಟು ನಾನು ಬಟರ್ ಹಾಕ್ಬಿಟ್ಟು, ಅನ್ಸಾಲ್ಟೆಡ್ ಬಟರ್ ಹಾಕಿ ಒಂದು 2 ಟೀ ಸ್ಪೂನಷ್ಟು ಆಯಿಲ್ ಹಾಕ್ತೀನಿ. ಇದರಲ್ಲಿ ಸಣ್ಣಗೆ ಚಾಪ್ ಮಾಡಿರೋ ಒಂದು ಸಣ್ಣ ಈರುಳ್ಳಿನ ಇದಕ್ಕೆ ಹಾಕ್ಬಿಟ್ಟು ಫ್ರೈ ಮಾಡ್ತೀನಿ. ಇದರಿಂದ ಕೂಡ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದನ್ನು ಖಂಡಿತವಾಗ್ಲೂ ನೀವು ಮಿಸ್ ಮಾಡಬೇಡಿ, ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡ್ದಲೇ ಇದನ್ನು ಈ ಈರುಳ್ಳಿನ ಫ್ರೈ ಮಾಡಿಕೊಂಡು ಇದಕ್ಕೇ ನಾವು pavbhaji ಮಸಾಲ ಪೌಡ್ರನ್ನ ಹಾಕಬೇಕಾಗತ್ತೆ. pavbhaji ಮಸಾಲ ಪೌಡ್ರು ನೀವು MDH ಆದರೂ ತೊಗೋಬೋದು, ಎವರೆಸ್ಟ್ ಆದರೂ ತೊಗೋಬೋದು, ಇಲ್ಲ ಹೋಮ್ ಮೇಡ್ ನೀವು ಇಷ್ಟಪಡ್ತೀರ ಅಂದರೆ ಹೋಮ್ ಮೇಡ್ pavbhaji ಕೂಡ ನೀವು ಪೌಡ್ರನ್ನ ಮಾಡ್ಕೊಳ್ಬೋದು ಮನೆಯಲ್ಲೇ ಅಂತ ಹೇಳ್ತೀನಿ. ಇವಾಗ ಇದಕ್ಕೆ ಒಂದು 3 ಟೀ ಸ್ಪೂನಷ್ಟು ನಾನು pavbhaji powder ಹಾಕಿದ್ದೀನಿ. ನಾನು ಇಲ್ಲಿ ಯಾವ ಬ್ರ್ಯಾಂಡಿಗೆ ತೊಗೊಂಡಿದ್ದೀನಿ ಅಂದರೆ ಎವರೆಸ್ಟು pavbhaji powder ತೊಗೊಂಡಿದ್ದೀನಿ. ಸೊ 2ರಿಂದ 3 ಸ್ಪೂನು ಹಾಕಿದ್ರೆ ಸಾಕು. ಇವಾಗ ಇದಕ್ಕೆ ನಾನು ಏನು ತರಕಾರಿ ಎಲ್ಲ ಮ್ಯಾಶ್ ಮಾಡಿಟ್ಟಿದ್ನಲ್ಲ, ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಅಷ್ಟೇ.
ನೋಡಿ ಎಷ್ಟು ಚೆನ್ನಾಗಿ ಕಲರ್ ಕಾಣಿಸ್ತಾ ಇದೆಯಲ್ಲ, ಏನೋ ಫುಡ್ ಕಲರ್ ಹಾಕಿದ್ದೀವೇನೋ ಅನ್ನೋ ಅಷ್ಟು ಮಟ್ಟಿಗೆ ಕಲರ್ ಕಾಣಿಸ್ತಾ ಇದೆ. ಖಂಡಿತವಾಗ್ಲೂ ಇದು ನ್ಯಾಚುರಲ್ ಬೀಟ್ರೂಟ್ ಕಲರ್ ಅಂತ ಹೇಳ್ತೀನಿ, ಬ್ಯಾಡಗಿ ಚಿಲ್ಲಿ ಪೌಡ್ರ್ ಕಲರ್ ಅಂತ ಹೇಳ್ತೀನಿ. ಅದ್ರ ಜೊತೆಗೆ ಕಸೂರಿ ಮೇಥಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ತಿರುಗಿಸಿದ್ರೆ ಮನೆ ಫುಲ್ ಫ್ಲೇವರ್ ಆಗಿರುತ್ತೆ. ಪಕ್ಕದ ಮನೆ ಕೂಡ ಇದ್ರ ಘಮ ಹೋಗುತ್ತೆ, ಆರೋಮ ಹೋಗುತ್ತೆ. ಎಷ್ಟು ರುಚಿಯಾಗಿರೋ ಅಡುಗೆ ಮಾಡ್ತಾ ಇದ್ದಾರಪ್ಪ ಅಂತ ಅವರು ನಿಮ್ಮ ಮನೆಗೆ ಬಂದು ಕೇಳ್ತಾರೆ, ಅಷ್ಟು ಇದ್ರ ಫ್ಲೇವರು ಆರೋಮ ಇರುತ್ತೆ ಅಂತ ಹೇಳ್ತೀನಿ. ಇವಾಗ ಮತ್ತೆ ಇನ್ನೊಂದು ಸಾರಿ ನಾನು ಪೊಟ್ಯಾಟೊ ಮ್ಯಾಶರ್ ತೊಗೊಂಡು ಚೆನ್ನಾಗಿ ಮತ್ತೆ ಮ್ಯಾಶ್ ಮಾಡ್ತಾಯಿದ್ದೀನಿ. ಬಟರ್ ಸ್ವಲ್ಪ ಒಂದೆರಡು ಸ್ಪೂನು ಜಾಸ್ತಿ ಹಾಕೋದ್ರಿಂದ ಕೂಡ ಇದರದೊಂದು ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ನಾವು ಯಾವಾಗಲೂ ವಾರದಲ್ಲಿ ಒಂದು ಸಾರಿನೋ ಎರಡು ಸಾರಿನೋ ಇದನ್ನು ಮಾಡೋದ್ರಿಂದ ಅದು ಮಕ್ಕಳಿಗೆ ಇಷ್ಟ ಆಗುತ್ತೆ. ಬೆಣ್ಣೆ ಏನು ಡಯಟ್ ಮಾಡೋರು ತಿನ್ನದೇ ಇರ್ಬೋದು, ಆದರೆ ವಾರದಲ್ಲಿ ಒಂದು ಸಾರಿ ಡಯಟ್ ಮಾಡೋರು ಕೂಡ ತಿಂದರೆ ಏನು ಪ್ರಾಬ್ಲಮ್ ಆಗಲ್ಲ ಅಂತಲೇ ಹೇಳ್ತೀನಿ. ಇವಾಗ ಇನ್ನೊಂದು ಸ್ವಲ್ಪ ಉಪ್ಪು, ಹಾಗೆಯೇ ಸ್ವಲ್ಪ pavbhaji ಮಸಾಲ ಪೌಡ್ರ್ ಇನ್ನು ಸ್ವಲ್ಪ ನನಗೆ ಆ್ಯಡ್ ಮಾಡಬೇಕನ್ನಿಸ್ತು. ಸೊ ಸ್ವಲ್ಪ ಚಿಲ್ಲಿ ಪೌಡ್ರು, ಸ್ವಲ್ಪ pavbhaji ಮಸಾಲ ಪೌಡ್ರು ಕೂಡ ಆ್ಯಡ್ ಮಾಡಿದ್ದೀನಿ ಅಷ್ಟೇ, ಒಂದು ಫೈನಲ್ ಟಚ್ಗೋಸ್ಕರ. ಇವಾಗ ಮತ್ತೆ ಒಂದು ಸಾರಿ ಚೆನ್ನಾಗಿ ತಿರುಗಿಸೋಣ. ಸಣ್ಣ ಉರಿನೇ ಇಡಬೇಕು. ಲಾಸ್ಟಲ್ಲಿ ಏನು ತರಕಾರಿ ಎಲ್ಲ ನಾವು ಮ್ಯಾಶ್ ಮಾಡ್ತೀವಲ್ಲ, ಅವಾಗ ಒಂದೊಂದೇ ಇಂಗ್ರೀಡಿಯೆಂಟ್ ಆ್ಯಡ್ ಮಾಡಬೇಕಾದ್ರೂ ನಾವು ಸಣ್ಣ ಉರಿನಲ್ಲಿ ಇಟ್ಬಿಟ್ಟು, ಸಣ್ಣ ಫ್ಲೇಮ್ ಇಟ್ಬಿಟ್ಟು ಇದನ್ನು ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಮತ್ತು ಮ್ಯಾಶರ್ ತೊಗೊಂಡು ಮ್ಯಾಶ್ ಮಾಡಬೇಕು. ಮತ್ತು ಅಗೇನ್ ಒಂದು ಸ್ಪೂನಷ್ಟು ನಾನು ಇಲ್ಲಿ ಅನ್ಸಾಲ್ಟೆಡ್ ಬಟರ್ನ ಇದಕ್ಕೆ ಆ್ಯಡ್ ಮಾಡಿದ್ದೀನಿ. ಇವಾಗ ನಾವು ರೆಸ್ಟೋರೆಂಟ್ಗೆಲ್ಲ ಹೋದರೆ ಅಲ್ಲಿ ಇದು ಕಾಸ್ಟೂ ಜಾಸ್ತಿ ಇರುತ್ತೆ. ಒಂದು ಪ್ಲೇಟ್ pavbhaji ರೇಟ್ ಒಂದೊಂದು ರೆಸ್ಟೋರೆಂಟಲ್ಲಿ ಒಂದು 10 ರೂಪಾಯಿ 5 ರೂಪಾಯಿ ಹೆಚ್ಚು ಕಡಿಮೆ ಇರುತ್ತೆ ಅಂದ್ಕೊಳ್ತೀನಿ. ಅದ್ರ ಜೊತೆಗೆ ಇನ್ನೊಂದೇನೆಂದರೆ ಎಕ್ಸ್ಟ್ರಾ ಪಾವು, ಎಕ್ಸ್ಟ್ರಾ ಬಟರ್ ಏನಾದರೂ ಕೇಳಿದ್ರೆ, ಬಟರ್ ಗೊತ್ತಿಲ್ಲ, ಬಟ್ ಎಕ್ಸ್ಟ್ರಾ ಪಾವ್ ಏನಾದರೂ ಕೇಳಿದ್ರೆ ಮತ್ತೆ ಅದಕ್ಕೂ ಚಾರ್ಜ್ ಮಾಡ್ತಾರಲ್ವ. ಅದೇ ನಾವು ಮನೆಯಲ್ಲಿ ಮಾಡ್ಕೊಂಡು ತಿಂದಾಗ ಎಷ್ಟು ಒಂದು ಕಮ್ಮಿ ಬಜೆಟಲ್ಲಿ ಮನೆಯವರೆಲ್ಲ ಹೊಟ್ಟೆ ತುಂಬ ಎರಡೆರಡು ಸಾರಿ ಇದನ್ನು ಬಡಿಸ್ಕೊಂಡು ಹಾಕ್ಕೊಂಡು ತಿನ್ಬೋದು, ತಟ್ಟೆಗೆ ಸರ್ವ್ ಮಾಡಿಕೊಂಡು ಅಂತ. ಇವಾಗ ಪಾವು ಬಿಸಿ ಮಾಡೋಕ್ಕೆ ಒಂದು ತವಾನ ಸಣ್ಣ ಉರಿ ಇಟ್ಟಿದ್ದೀನಿ. ಸಣ್ಣ ಉರಿ ಅದು ತವಾ ಬಿಸಿ ಆದಮೇಲೆ ಒಂದು ಚಮಚ ಬಟರ್ ಹಾಕಿ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ pavbhaji ಮಸಾಲ, ಸ್ವಲ್ಪ ಅರ್ಧ ಅರ್ಧ ಟೀ ಸ್ಪೂನ್ pavbhaji ಮಸಾಲ, ಅರ್ಧ ಟೀ ಸ್ಪೂನ್ ಖಾರದ ಪುಡಿ ಹಾಕಿ ಈ ಥರ ಈ ಪಾವ್ ಏನಿರುತ್ತಲ್ಲ ಇದನ್ನು ಒಂಚೂರು ಉಗುರು ಬಿಸಿ ಮಾಡಬೇಕು. ಅಂದರೆ ಸಾಫ್ಟ್ ಆಗಬೇಕು. ಅದು ಸಾಫ್ಟ್ ಆಗೋದಕ್ಕೆ ಈ ಥರ ಸ್ವಲ್ಪ ಜಾಸ್ತಿ ಬಟರ್ ಹಾಕಿ ಬಿಸಿ ಮಾಡಿದಾಗ ಒಂದು ರುಚಿಯೇ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ನೀವು ರೆಸ್ಟೋರೆಂಟಲ್ಲಿ ನೋಡ್ತಾ ಇರ್ತೀರಲ್ವ, ಇದೇ ಥರ ಮಾಡ್ತಾ ಇರ್ತಾರೆ. ಸೊ ತವಾನ ತುಂಬ ಜೋರಾಗಿ ಇಡಬಾರ್ದು, ಚಪಾತಿಗೆ ರೊಟ್ಟಿಗೆ ಇಟ್ಟಾಗೆ ಸಣ್ಣ ಉರಿನಲ್ಲಿನೇ ಇದನ್ನು ನಾವು ಬಿಸಿ ಮಾಡ್ಕೊಳ್ಬೇಕು. ಆವಾಗಲೇ ಮೃದುವಾಗಿ ಸಾಫ್ಟಾಗಿ ಮತ್ತು ಒಂದು ಫ್ಲೇವರ್ಫುಲ್ ಆಗಿರುತ್ತೆ, ಬಟರ್ ಫ್ಲೇವರ್ ಇರುತ್ತೆ. ನೋಡಿ ಹೇಗೆ ಯಮ್ಮಿಯಾಗಿ ಬಾಜಿ ರೆಡಿಯಾಗಿದೆ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ತುಂಬಾ ಟೇಸ್ಟ್ ಚೆನ್ನಾಗಿತ್ತು. ನಮ್ಮ ಯಜಮಾನ್ರಿಗೂ ಅಷ್ಟೇ, ಅವರು ಹೇಳ್ತಾಯಿದ್ರು ಈ ಥರ ಟೇಸ್ಟ್ ನಾನು ಎಲ್ಲೂ ತಿಂದಿಲ್ಲಮ್ಮ, ಖಂಡಿತವಾಗ್ಲೂ ನನಗೆ ಗೊತ್ತಿರಲಿಲ್ಲ ಇಷ್ಟು ರುಚಿಯಾಗಿ ಮಾಡಿದೀಯಾ ನೀನು ಅಂತ.
ಅಂತ ಅಂತ ಹೇಳ್ತಾಯಿದ್ರು. ಅವ್ರಿಗೂ ತುಂಬ ಖುಷಿ ಆಯಿತು. ಸೊ ಮನೆಯಲ್ಲಿ ನಾನು ಹೊಸ ಹೊಸ ರೆಸಿಪಿನ ಟ್ರೈ ಮಾಡ್ತಾನೆ ಇರ್ತೀನಿ, ನನಗೆ ಇಷ್ಟ ಆಗುತ್ತೆ. ಅದರಿಂದ ಮತ್ತು ನಮಗೂ ಖುಷಿ ಆಗುತ್ತೆ ಅಂತ ಹೇಳ್ಬೋದು. ಇವತ್ತಿನ ರೆಸಿಪಿ ಇದಾಗಿತ್ತು. Thank you, ಧನ್ಯವಾದಗಳು.